ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮ ಸಂಗಮನಾಥನ ದೇವಸ್ಥಾನದಿಂದ ಬೆಳಗಾವಿ ಸುವರ್ಣಸೌಧದವರೆಗೆ ಪಾದಯಾತ್ರೆಯ ಮೂಲಕ ಸಮಗ್ರ ಉತ್ತರ ಕರ್ನಾಟಕಕ್ಕೆ ಆಗುತ್ತಿರುವ ಮಲತಾಯಿ ಧೋರಣೆ ಖಂಡಿಸಿ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಾರ್ಟಿ ಮತ್ತು ಉತ್ತರ ಕರ್ನಾಟಕ ಸೇನಾ ಸಂಯೋಗದಲ್ಲಿ ಕೂಡಲ ಸಂಗಮದಿಂದ ಬೆಳಗಾವಿ ಸುವರ್ಣಸೌಧದವರೆಗೆ ಪಾದಯಾತ್ರೆಯನ್ನು ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಸಿದ್ದನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದರು. ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಂಗಮನಾಥನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಕೂಡಲ ಸಂಗಮದಿಂದ ಪಾದಯಾತ್ರೆಯನ್ನು ಚಾಲನೆ ನೀಡಲಾಯಿತು. ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಿತ್ತೂರಿನವರೆಗೆ ತಲುಪಿ ಬೆಳಗಾವಿ ಸುವರ್ಣಸೌಧದವರೆಗೆ ಬೃಹತ್ ಪಾದಯಾತ್ರೆ ಮೂಲಕ ಹೋಗಿ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದನಗೌಡ ಪಾಟೀಲ್, ಸಂಗಪ್ಪ ಬಿಳಿಯಲಿ, ಸಂಜು ಪಾಟೀಲ್, ಶ್ರೀಕಾಂತ್ ಮಠಪತಿ, ರಾಜುಗೌಡ ಪಾಟೀಲ್, ಗಿರೀಶ್ ಬಾಂಗಿ, ರಾಜು ಶೆಟ್ಟಿ ಮತ್ತು ಮುತ್ತು ಮೈಸ್ವಾಡ್ಗಿ, ಬಂಧು ನದಾಫ್, ಸಂತೋಷ್ ಹಿರೇಮಠ್ ಇನ್ನೂ ಹಲವಾರು ಮುಖಂಡರು, ಗಣ್ಯರು, ಮಾನ್ಯರು ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ SUDDI MITRA Jamkhandi.
ಮರುಳೇಶ ಮನುಮುನಿಗಳ ಅಭಿನವನ ಚೈತ್ರ, ಅನುದಿನ ನೆನೆ ಭವ ಬೈತ್ರ, ಅನುಪಮಾನ ಘನ ಚಿನ್ಮಯ ಗಾತ್ರ, ಪರಂ ಜ್ಯೋತಿ ಬೆಳಗುವೆ ನೀಶ, ಅವಧೂತ ರಾಮರುಳೇಶ, ಸುರಚಿರಹರ ಸ್ಮರಣೆ ಉಲ್ಲಾಸ, ಪರತರ ಪರವಶ ಪರಮನ ಧ್ಯಾಸ, ಧರೆಯೊಳು ಮಲ್ಲಿಕಾರ್ಜುನ ಗಿರಿವಾಸ, ಪರಂ ಜ್ಯೋತಿ ಬೆಳಗುವೆ ನೀಶಾಂ ಅವಧೂತ ರಾಮ ರೂಪೇಶ, ಅವಧೂತ ರಾಮ ರೂಪೇಶ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ಜೈ ಮಂಗಲಂ ಹರೇ ನಮಃ ಪಾರ್ವತಿ ಪತೇ ಶಿವ ಕೂಡಲ ಸಂಗಮ ದೇವ ಮಹಾರಾಜ ಕಿ ಜೈ, ಮಾರುತಿ ಸ್ವಾಮಿ ಮಹಾರಾಜ ಕಿ ಜೈ, ನಮಃ ಪಾರ್ವತಿ ಪತೇ ಶಿವ ಹರ ಹರ ಮಹಾದೇವ. ಚಳಿಗಾಲ ಅಧಿವೇಶನದ ನಿಮಿತ್ತವಾಗಿ ಈಗಾಗಲೇ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂತ ಕಾರ್ಯಕ್ರಮ ಯಾವ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷ ಅನ್ನುವಂಥ ಒಂದು ಈ ಪಕ್ಷದಿಂದ ಈ ಪಕ್ಷದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಸಿದ್ದನಗೌಡ ಪಾಟೀಲ್ ಅವರು ಇಲ್ಲಿಯವರೆಗೆ ತಮ್ಮ ನಾಲ್ಕು ಮಾತುಗಳನ್ನು ಹೇಳಿದ್ದಾರೆ. ಬಹಳ ವರ್ಷಗಳಿಂದ ಇದು ನಡೆದುಕೊಂಡು ಬಂದಿರತಕ್ಕಂಥ ಒಂದು ಸಂಗತಿ ಇದು. ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಕ್ಕೊಂತನ ಬಂದಿದೆ. ಕೃಷ್ಣ, ಘಟಪ್ರಭಾ, ಅನೇಕ ನೆರೆ, ಆಮೇಲೆ ರೈತರಿಗೆ ಸಿಕ್ಕಾಪಟ್ಟೆ ದುಃಖಗಳು, ಇದನ್ನು ಯಾರೂ ನೋಡ್ತಾ ಇಲ್ಲ. ಇಂದಿನ ಪರಿಸ್ಥಿತಿ ಏನಾಗ್ಯದ ಅಂದ್ರೆ ಅಲ್ಲೇ ದಕ್ಷಿಣ ಕನ್ನಡ ವಿಧಾನಸೌಧ ಆ ಭಾಗಕ್ಕೇ ಮೀಸಲಾಗಿ ಹೋಗ್ಯದ. ಅದನ್ನ ಮನಗಂಡು ಈ ಭಾಗದ ಜನರಿಗೆ, ಉತ್ತರ ಕರ್ನಾಟಕದ ಜನರ ಭಾಗದ ಜನರಿಗೆ ಎಲ್ಲರಿಗೆ ಅನುಕೂಲವಾಗುವಂಥ ಕಾರ್ಯಗಳನ್ನ ಈ ಏನು ಅಧಿವೇಶನ ಪ್ರಾರಂಭ ಆಗ್ತದಲ್ಲ, ಅವರು ಎಲ್ಲರೂ ಈ ಉತ್ತರ ಕರ್ನಾಟಕದ ಎಮ್ ಎಲ್ ಎಗಳು ಸರಿಯಾಗಿ ಮನಗಂಡು ಇಲ್ಲಿಯ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು. ಅನೇಕ ನೋಡಿದ್ರೆ ಈಗೆಲ್ಲ ನಮ್ಮ ರೈತರ ಕಬ್ಬಿನ ಪರಿಸ್ಥಿತಿ ಏನಾಯ್ತು, ಐವತ್ತಾರು ಟ್ರ್ಯಾಕ್ಟರ್ಗಳು ಸುಟ್ಟು ಹೋದವು. ಅಂಥ ಪರಿಸ್ಥಿತಿ ಬಂದ್ರೂ ಕೂಡ ಹೊಳ್ಳಿ ನೋಡಿಲ್ಲ. ಅದು ಫಿಕ್ಸ್ ಮಾಡಿದ್ರೆ ಅದಕ್ಕೆ ಇನ್ನೂ ಸರಿಯಾಗಿರ್ತಕ್ಕಂಥ ವ್ಯವಸ್ಥಿತ ಇಲ್ಲ. ಅದು ಹಾಗೇನೆ ಮತ್ತು ಅನೇಕ ನೆರೆ ಬಂದ್ರೂ ಅದ್ರದ್ದು ವ್ಯವಸ್ಥಿತ ಇಲ್ಲ. ಅನೇಕ ಉತ್ತರ ಕರ್ನಾಟಕದ ಯುವಕರಿಗೆ ಇವತ್ತು ಎಷ್ಟೋ ಹುಡುಗರಿಗೆ ಇವತ್ತು ಅನ್ಯಾಯ ಆಗ್ತದ. ಅದನ್ನೆಲ್ಲವನ್ನ ಖಂಡಿಸಿ ಈ ಒಂದು ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷ ಹೊಸದಾಗಿ ಒಂದು ಇದನ್ನ ಉದ್ಘಾಟನೆ ಮಾಡಿ ಇಲ್ಲಿಂದ ಇವತ್ತು ಕೂಡಲ ಸಂಗಮದಿಂದ ಈ ಒಂದು ಸಾವಿರಾರು ಜನರ ಜೊತೆಗೆ ಒಂದು ಪಾದಯಾತ್ರೆಯನ್ನ ಮಾಡುತ್ತಾ ಇಲ್ಲಿಂದ ಕಿತ್ತೂರು ಈ ಮೂಲಕ ಒಂದು ವಿಧಾನಸೌಧ ವಿಕಾಸಸೌಧಕ್ಕೆ ಮುತ್ತಿಗೆ ಹಾಕುವವರೆಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಎಲ್ಲ ನಮ್ಮ ತಾಯಂದ್ರಿಗೂ, ಎಲ್ಲ ಬಂದಿರತಕ್ಕಂಥ ಗಣ್ಯಮಾನ್ಯರಿಗೂ, ನಮ್ಮ ಅಧ್ಯಕ್ಷರಿಗೂ ಎಲ್ಲರಿಗೂ ಶುಭ ಆಗಲಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಸರ್ಕಾರ ಕಣ್ಣು ತೆರೆದು ನೋಡುವ ಹಾಗೆ ಈ ಚಳವಳಿ ಹೋಗ್ಲಿ. ಇದಕ್ಕೆಲ್ಲರೂ ಅವ್ರು ಇವ್ರು ಅನ್ನೋದು ರೈತರು, ಯುವಕರು, ಎಲ್ಲ ಕೃಷಿಕರು ಎಲ್ಲರೂ ಇದರಲ್ಲಿ ಭಾಗಿಗಳಾಗಿ ಕಾರ್ಯಕ್ರಮ ಯಶಸ್ವಿ ಮಾಡಲಿ. ಮುಂದಿನ ದಿನದಲ್ಲಿ ಇದು ಹೆಮ್ಮರವಾಗಿ ಬೆಳೀಲಿ. ಇದರ ಜೊತೆ ಈ ಭಾಗದ ಎಲ್ಲ ಮಠಾಧೀಶರು ಕೂಡ ಇದರ ಜೊತೆ ನಾವು ಇರ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ ಸರ್ಕಾರಕ್ಕೆ ಚಾಟಿ ಬೀಸುವ ಕೆಲಸ ಕೂಡಲ ಸಂಗಮದಿಂದ ಪ್ರಾರಂಭ ಆಗಲಿ ಅಂತ ಹೇಳಿ ಎರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಆಗುತ್ತಿರುವ ಅನ್ಯಾಯದ ಬಗ್ಗೆ ಮನಗೊಂಡು ನಾವು ಉತ್ತರ ಕರ್ನಾಟಕ ನ್ಯಾಯ ದೊರಕಿಸೋ ದೃಷ್ಟಿಯಿಂದ ನಾವು ಇಲ್ಲಿಂದ ಪಾದಯಾತ್ರೆ ಮಾಡೋಕೆ ಇವತ್ತು ತೀರ್ಮಾನ ಮಾಡಿದ್ವಿ. ಅದ್ರ ಪ್ರಕಾರ ಇವತ್ತು ನಾವು ಪಾದಯಾತ್ರೆನೂ ಆಯಿತು, ಅದರ ಜೊತೆ ನಾವು ಸಂಚಾರಿ ವಾಹನ, ಪ್ರಚಾರ ಸಂಚಾರಿ ವಾಹನವನ್ನು ಇವತ್ತು ಇಲ್ಲಿಂದ ಬಿಡಾಕ್ತಾ ಇದೀವಿ. ಇಲ್ಲಿಂದ ಸಾಂಕೇತಿಕವಾಗಿ ಇದು ಕಿತ್ತೂರು ಸಾರಿ ಕೂಡಲ ಸಂಗಮ ದಾಟುವರೆಗೆ ನಾವು ಇಲ್ಲಿಂದ ಪಾದಯಾತ್ರೆ ಮಾಡ್ತೀವಿ. ಅಲ್ಲಿಂದ ನಮ್ಮ ವಾಹನ ಒಂದೇ ಎಲ್ಲ ಕಡೆ ತಿರುಗಾಡಿ ನಮ್ಮ ಬಗ್ಗೆ ಪ್ರಚಾರ, ಅಂದ್ರೆ ಉತ್ತರ ಕರ್ನಾಟಕ ಏನಾಕೈತಲ್ಲ ಅದನ್ನ ನಮ್ಮ ಜನರಿಗೆ ತಿಳುವಳಿಕೆ ಹೇಳಿ ಮು ಇದು ಮುಂದಿನ ತಿಂಗಳ ಇದೇ ತಿಂಗಳ ಹದಿನೈದನೇ ತಾರೀಕು ಕಿತ್ತೂರದಿಂದ ಪಾದಯಾತ್ರೆ ಮುಖಾಂತರ ಸುವರ್ಣಸೌಧಕ್ಕೆ ಹೋಗಿ ಕುಮಾರ್ ಸಿದ್ದರಾಮಯ್ಯ ಅವ್ರಿಗೆ ಮನವರಿಕೆ ಮಾಡೋ ಕೊಡೋ ದೃಷ್ಟಿಯಿಂದ ಒಂದು ಮನವಿ ಕೊಡ್ತೀವಿ. ಒಂದು ವೇಳೆ ಅದು ಸಾಧ್ಯವಾಗದೆ ಹೋದರೆ ಉತ್ತರ ಕರ್ನಾಟಕಕ್ಕೆ ಸಪ್ರೇಟ್ ಆಗುವಂಗೆ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕಕ್ಕೆ ನಮ್ಗೆ ಅನ್ಯಾಯ ಆಗೋದನ್ನು ಮಲ್ತಾಯಿ ಧೋರಣೆಯನ್ನು ಖಂಡಿಸಿ ಉತ್ತರ ಕರ್ನಾಟಕವನ್ನು ಬೇರೆ ಅಂದ್ರೆ ಬೇರೆ ರಾಜ್ಯ ಮಾಡೋಕೆ, ಹಾಂ ಪ್ರತ್ಯೇಕ ರಾಜ್ಯ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದ್ರಾಗ ಸಕ್ಸಸ್ ಆಗ್ತೀವಿ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟ.
ಪ್ರತ್ಯೇಕ ರಾಜ್ಯದ ಹೋರಾಟಗಳು ಅನೇಕ ಬಾರಿ ನಡ್ಕೊಂಡು ಬಂದವೆ. ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಇಲ್ಲಿ ಆಗಿರುವಂಥ ಅನ್ಯಾಯಗಳ ಬಗ್ಗೆ. ಯಾಕಂದ್ರೆ ಇಲ್ಲಿ ಆರಿಸಿ ಹೋಗಿರ್ತಕ್ಕಂಥವ್ರಿಗೆ ಲಕ್ಷಣೇ ಇಲ್ಲ. ಬೆಂಗಳೂರು ಹೋಗೋಣ ಮರೆತು ಬಿಡ್ತಾರೆ ಅವ್ರು, ನಾವು ಎಲ್ಲಿಂದ ಆರಿಸಿ ಬಂದೀವಿ ಅನ್ನೋದನ್ನ ಮರಿತಾ ಇದ್ದಾರೆ. ಆದ ಕಾರಣ ಈ ಭಾಗದ ಜನರು ಬಡ ಮಕ್ಕಳು, ಇನ್ನ ನಮ್ಮ ಇವ್ರು ಹೇಳ್ದಂಗೆ ಬಡ ಮಕ್ಕಳಿಗೆ ಎಷ್ಟೋ ಅನ್ಯಾಯ ಆಗ್ತದ. ನೆರೆ ಭಾಳ ನಮ್ಮ ಭಾಗದೊಳಗ. ಏನೀಗ ಅಲ್ಲೆಲ್ಲ ಡಿ ಕೆ ಶಿವಕುಮಾರ್ ಅವರು ಸಾವಿರ ಕೋಟಿ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ, ಅಲ್ಲಿ ಅಡ್ಡಾಡಕ್ಕೆ ಜಾಗ ಇಲ್ಲ ಬೆಂಗಳೂರೊಳಗೆ. ಅದ ಸಾವಿರ ಕೋಟಿ ಹಾಕ್ರಿ ಉತ್ತರ ಕರ್ನಾಟಕ ಸಾಹಿತ್ಯ ನೆನೆಸ್ತದ ಜನ ನಿಮ್ಮನ್ನ. ಸುಮ್ಮನೆ ಅಲ್ಲಿ ಮಾಡೋದ್ರಿಂದ ಏನಾಗೋದದ, ಅಡ್ಡಾಡಕ್ಕೆ ಜಾಗ ಇಲ್ಲ ಜಾಗದೊಳಗೆ ನೀವು ಯೋಜನೆಗಳನ್ನ ಹಾಕೊಂಡು ಕುಂದಿರ್ತೀರಿ. ಹಾಕ್ರಿ ಇವತ್ತು ಬರ್ರಿ. ಇವತ್ತು ಕೂಡಲ ಸಂಗಮನ ಇವತ್ತು ಇವತ್ತು ರೋಡ್ಗಳಿಲ್ಲ, ಇವತ್ತು ಮೊಣಕಾಲ್ತನ ತಗ್ಗುಗಳದಾವ ಎಷ್ಟೋ. ಇವತ್ತು ಇಲ್ಲಿ ಬರಗಾಲ, ಒಮ್ಮೆ ಹೆಚ್ಚು ಮಳೆ ಆಗ್ತತಿ, ಹಾಳಾಗಿ ಹೋಗ್ತತಿ, ಒಮ್ಮೆ ಮಳೆನೇ ಇರಂಗಿಲ್ಲ. ಇಂಥ ಪ್ರಸಂಗದಲ್ಲಿ ಎಲ್ಲರೂ ಕಣ್ಣು ತೆರೆದು ನೋಡ್ಬೇಕು. ಇವತ್ತ ಬಹಳ ಬೆಸ್ಟ್ ಮುಖ್ಯಮಂತ್ರಿಗಳಿದ್ರೆ ಸಿದ್ದರಾಮಯ್ಯನವರೇ, ಕಣ್ಣು ತೆರೆದು ನೋಡ್ರಿ. ಇದು ಕೊನೆಯ ದಿನಗಳದಾವ ನಿಮ್ಮ. ಒಂದಿಷ್ಟು ರೈತರ ಸಾಲಾರ ಸೂಟ್ ಮಾಡ್ರಿ. ಆ ರೈತರಿಗೆ ಏನ್ ಕೊಟ್ರಿ ನೀವು? ಬರೇ ಅಧಿಕಾರ ಹಸ್ತಾಂತರಕ್ಕೆ ಜಗಳಾಡಿ ಸಹಾಯಕತ್ತೀರಿ. ದಯವಿಟ್ಟು ಈ ಕಾರ್ಯಗಳನ್ನು ಬಿಡ್ರಿ, ರೈತರ ಬಗ್ಗೆ ಕರುಣಾ ತೋರ್ರಿ. ಇತ್ತಾಗಿ ನಮ್ಮ ಬಡ ಮಕ್ಕಳು ಎಷ್ಟೋ ಇವತ್ತು ವಿದ್ಯೆ ಇಲ್ಲದೆ ಹಾಳಾಗುವಂತಾವ್. ಅದಕ್ಕೆ ಅದನ್ನೆಲ್ಲವನ್ನ ನೋಡ್ರಿ, ತಾರತಮ್ಯವನ್ನು ಹೋಗಲಾಡಿಸ್ರಿ. ಹಿಂಗೆ ನೀವು ಮುಂದುವರೆದ್ರೆ ಇಂಥ ಪಕ್ಷಗಳು ಉಟ್ಕೊಂಡು ಈ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷ ಅಂತಕ್ಕಂಥದ್ದು ಹುಟ್ಟೇದಲ್ಲ, ಮುಂದೊಂದು ದಿನ ಇದು ಹೆಮ್ಮರವಾಗಿ ಬೆಳೀತದ. ಬುದ್ಧಿ ಕಲಿಸುವ ಕಾಲಗಳು ಇನ್ನು ಸಮೀಪದೆ. ಅದಕ್ಕಿನ್ನಾದ್ರೂ ನಮ್ಮ ಈ ಭಾಗದ ಎಲ್ಲಾ ರಾಜಕಾರಣಿಗಳು ನೋಡ್ಕೊಂಡು ಒಂದಿಷ್ಟು ನಿಮಗ ಅನುದಾನಗಳನ್ನು ಹೆಚ್ಚಿಗೆ ತಗೊಂಡು ಬಂದು ಇಲ್ಲಿ ಕೆಲಸಗಳನ್ನ ಮಾಡ್ರಿ ಅಂತ ಹೇಳಿ ನಿಮ್ಮ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ಒಂದು ವೇಳೆ ನಿಮ್ಮ ಕಿವಿಗಳು ಏನಾದ್ರ ಮರದ ಕಿವಿಗಳು ಆದದ್ದೇ ಸತ್ಯ ಆದ್ರೆ ಇದು ದೊಡ್ಡ ಪ್ರಮಾಣ ಹೋರಾಟ ಆಗ್ತದೆ. ಮುಂದೊಂದು ದಿನ ನೀವೆಲ್ಲರೂ ಮನೆಯಾಗ ಕೂಡ್ಬೇಕಾಗ್ತತಿ, ಮಾಜಿ ಆಗ್ಬೇಕಾಗ್ತತಿ. ಹೊಸ ಯುವಕರು, ಹೊಸ ಗಣ್ಯ ಯಾವ ರಾಜಕಾರಣಿಗಳು ಕೂಡ ಹುಟ್ಟಿ ಬರ್ತಾರೆ ಈ ಭಾಗದಿಂದ ಅನ್ನುವಂತ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇದು ಇವತ್ತ ಯಾವ ಕೂಡಲ ಸಂಗಮದಿಂದ ಇವತ್ತು ಏನು ಹೊರಟಿರ್ತಕ್ಕಂಥ ಪಾದಯಾತ್ರೆ ಕಿತ್ತೂರು ಯಾವ ಮಾರ್ಗ ಮುಂದೆ ಹೋಗಿ ಏನಪ್ಪಾ ಅಂದ್ರೆ ವಿಕಾಸಸೌಧವನ್ನ ಮುತ್ತಿಗೆ ಹಾಕುವವರಿಗೆ ಇದು ಹೋರಾಟ ನಡೀತದ. ಅದಕ್ಕೆ ಎಲ್ಲರೂ ಈ ಕಡೆ ಒಂದಿಷ್ಟು ತಿರುಗಿ ನೋಡ್ಲಿ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನಾದರೂ ಕೊನೆಯ ರಾಜಕಾರಣ ಸಿದ್ದರಾಮಯ್ಯನವರೇ, ಉತ್ತರ ಕರ್ನಾಟಕವಾಗಿ ಒಂದು ಪ್ರತ್ಯೇಕ ಪ್ಯಾಕೇಜನ್ನು ನೀವು ಏನಾದರೂ ಕೊಟ್ಟರೆ ನಿಮ್ಮನ್ನು ಜನ ನೆನೆಸ್ತದ, ಇಲ್ಲಾಂದ್ರೆ ಕೊನೆಗಾಲದಲ್ಲಿ ನಿಮ್ಮನ್ನು ಬಯಸಿಕೊಂಡು ನೀವು ಮನೆಗೆ ಹೋಗೋ ಕಾಲ ಬರ್ತದ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಎಲ್ಲ ಬಂದಿರತಕ್ಕಂಥ ಗಣ್ಯಮಾನ್ಯರಿಗೂ ಇನ್ನೊಮ್ಮೆ ನಾನು ಅಭಿನಂದನೆಗಳನ್ನು ಸಮರ್ಪಣೆ ಮಾಡಿ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮ.
ಸರ್, ನಮಗೆ ಉತ್ತರ ಕರ್ನಾಟಕ ಯಾವುದೇ ಥರ ಫೆಸಿಲಿಟಿ ಇಲ್ಲ. ಎಷ್ಟು ವರ್ಷ ಆಯ್ತು ಸ್ವತಂತ್ರ ಸಿಕ್ಕು. ಈಗ ನಡೀತಿರೋ ರಾಜಕಾರಣಿ ನೋಡಿರಿ, ಈಗ ಈಗಿನ ಈಗ ನಡೀತಿರೋ ರಾಜಕಾರಣಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಯಾವುದೇ ವಿಶ್ವವಿದ್ಯಾಲಯ ಇಲ್ಲ ಅಂತ ನಮ್ಮ ಮಕ್ಕಳಿಗೆ ನಾವು ಈಗ ಬೆಂಗಳೂರಿಗೆ ಕಳ್ಸಿದ್ರೆ ಒಂದು ರಾತ್ರಿ ಹೋಗ್ಬೇಕು, ಒಂದು ರಾತ್ರಿ ಬರಬೇಕು. ಈ ಥರ ಬಡವ್ರ ಮಕ್ಕಳಿಗೆ ಹೋಗಕ್ಕೆ ಅನುಕೂಲ ಇಲ್ಲ. ಆದ್ದರಿಂದ ನಮಗೆ ರಾಜಕೀಯ ತೊಂದರೆ ಐತಿ. ಬರೀ ಅವರು ದಕ್ಷಿಣ ಕರ್ನಾಟಕ, ಆ ಕಡೆ ಬೆಂಗಳೂರು, ಮೈಸೂರು, ಮಂಡ್ಯ ಇಷ್ಟ ಅವರು ಅದಕ್ಕೆ ಇದನ್ನ ಕೊಡ ತಮ್ಮ ಇದನ್ನ ಪ್ರಾಶಸ್ತ್ಯ ಕೊಡ್ತಾರೆ. ಈ ಪಕ್ಷ ಸ್ಥಾಪನೆ ಮಾಡ್ಬೇಕಾದ್ರೆ ನಾವು ಯಾರೂ ರಾಜಕೀಯದ ಹಿನ್ನೆಲೆಯಿಂದ ಬಂದಿಲ್ಲ. ಇದು ಯಾಕೆ ನಾವು ಮಾಡಿದ್ವಿ ಅಂದ್ರೆ, ಮುಂದಿನ ದಿನಮಾನದಾಗ ನಮ್ಮ ಮಕ್ಕಳು ಮರಿಗಳು ನಮಗೆ ಈಗ ತಾಸ್ನಾಗ ಹೋಗಿ ನೋಡ್ಕೊಂಡ್ ಬರುವಂಥ ನಮ್ಮಲ್ಲೇ ಚಲೋ ಚಲೋ ಆಸ್ಪತ್ರೆ ಆಗ್ಬೇಕು, ವಿದ್ಯಾಲಯ ಆಗ್ಬೇಕು. ಆ ದೃಷ್ಟಿಯಿಂದ ನಮ್ಮ ಉತ್ತರ ಕರ್ನಾಟಕ ಜನಕ್ಕೆ ಎಲ್ಲ ಥರ ರೀತಿಯಿಂದ ಒಂದು ಕೈಗಾರಿಕೆ ಆಗಿರ್ಬೇಕು, ಒಂದು ರೈತರದ್ದಾಗಿರೋ ಸಮಸ್ಯೆ ಇರಬೇಕು, ಒಂದು ನೀರಾವರಿ ಸಮಸ್ಯೆ, ನಮ್ಮ ರೈ ಇಲ್ಲಿ ಉತ್ತರ ಕರ್ನಾಟಕ ನಿರುದ್ಯೋಗಿಗಳಿಗೆಲ್ಲ ಉದ್ಯೋಗ ಸಿಗಬೇಕು. ಆ ದೃಷ್ಟಿಯಿಂದ ನಾವು ಈ ಪಕ್ಷ ಸ್ಥಾಪನೆ ಮಾಡೀವಿ. ಇದರಿಂದ ನಮ್ಮ ಮುಂದಿನ ದಿನಮಾನದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲರೂ ಆ ಪಕ್ಷ ಈಗ ಅಡ್ಡ ಎಲ್ಲ ಪಕ್ಷ ಆಡಳಿತ ನೋಡೀರಿ. ಮುಂದಿನ ದಿನಮಾನದಾಗ ನಮ್ಮ ಪಕ್ಷದ ಜೊತೆ ಕೈ ಜೋಡಿ ಜೋಡಿಸಿ ಪಕ್ಷ ಒಮ್ಮೆ ಅಧಿಕಾರಕ್ಕೆ ಬರಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕ ಜನತೆ ಮನಸ್ಸು ಮಾಡಿದರೆ ಇಂಥ ಪಕ್ಷ ನಮಗೆ ಅಧಿಕಾರ ತಂದು ಇದಕ್ಕೆ ಯಾರೂ ಹೈಕಮಾಂಡ್ ದಿಲ್ಲಿಗೆ ಹೋಗ್ಬೇಕಾಗಿಲ್ಲ, ಇದು ಬೆಂಗಳೂರು ಹೋಗ್ಬೇಕಾಗಿಲ್ಲ, ಎಲ್ಲ ಇಲ್ಲೇ ಉತ್ತರ ಕರ್ನಾಟಕದಾಗ ಇರ್ತಾರೆ. ಆದ್ರಿಂದ ಮುಂದಿನ ದಿನಮಾನದಾಗ ಈ ಉತ್ತರ ಕರ್ನಾಟಕ ಅಧಿಕಾರಕ್ಕೆ ನಮ್ಮ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನೆ ಪಕ್ಷವನ್ನು ಉತ್ತರ ಕರ್ನಾಟಕದಿಂದ ಆರಿಸಿ ಈ ಪಕ್ಷ ಅಧಿಕಾರ ತರಬೇಕಂತೇಳಿ ಎಲ್ಲ ಉತ್ತರ ಕರ್ನಾಟಕ ಮಹಾಜನತೆಯಲ್ಲಿ ನಾನು ಒಂದು ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಹೆಸರು ಎಲ್ಲಾರ್ದು ತಗೊಳಕ್ಕೆ ನಡು ಬರ್ತೀವಿ.
ಹೆಬ್ಬಾಯಿಲ್ ಅಧ್ಯಕ್ಷ ಕೇಳ್ರಿ, ಬಿಡ ಬಿಡ ಬಿಡ, ಸುಮಾರು.
ಸ್ಟಾರ್ಟ್ ಮಾಡ್ತೀನಿ ಸರ್. ನೀವು ಕೂಡಲ ಸಂಬಂಧ ಪ್ರತಿಭಟನೆ ಮಾಡಾಕ್ತೀರಿ, ಯಾತ್ರ ಸಲುವಾಗಿ ಮಾಡಾಕ್ತೀರಿ?
ಇಲ್ಲಿ ನೀವು ಕೂಡಲ್ ಸಂಗಮದಿಂದ ಎದಕ್ಕೆ ಪ್ರತಿಭಟನೆ ಮಾಡಾಕತ್ತಿದ್ರಿ? ಕೂಡಲ್ ಸಂಗಮದಾಗ ನೀವು ಹಾಶ್ ಬಂದರಿ.
ಹಾಂ.
ಕೂಡಲ್ ಸಂಗಮ ಒಂದು ಅಭಿವೃದ್ಧಿ ಪ್ರಾಧಿಕಾರ ಐತಿ. ಇಲ್ಲಿ ಎಷ್ಟು ಅಭಿವೃದ್ಧಿ ಆಗೈತಿ? ಇದು ಕೂಡಲ್ ಸಂಗಮದ ಅಟ್ಟ ಅಲ್ಲ, ಉತ್ತರ ಕರ್ನಾಟಕದ ಇದ ಐತಿ ಹಾಳು.
ಹಾಂ.
ಇದು ಅಭಿವೃದ್ಧಿ ಪ್ರಾಧಿಕಾರ ಅಂತಿದ್ದ ಏನೂ ಒಂದು ಸಂಡಾಸ್ ರೂಮ್ ಸರಿಯಾಗಿಲ್ಲ. ಇಲ್ಲದ ಹೇಳ್ಬೇಕಾದ್ರೆ ಒಂದೊಂದು ಟಗ್ ಬಿದ್ದವು, ಸರಿಯಾಗಿ ಅನ್ನ ಪ್ರಸಾದ ಇಲ್ಲ ಇಲ್ಲ ಸರಿಯಾಗಿ ಸ್ವಚ್ಛತೆ ಇಲ್ಲ. ಅಲ್ಲಿ ಬರುವಂತಾಗ ಅಲ್ಲಾಗ ನೋಡಿರ್ಬೇಕು ನೀವು, ಸ್ವಚ್ಛ ಭಾರತ ಅಭಿಯಾನ ಅಂತ ಎರಡು ಸೈಡ್ ಏನ ಎಂಟು ಎಕರೆ ಎಂಟು ಆರು ಒಂದು ಏಳು ಕಿಲೋಮೀಟರ್ ಐತೆ ಅದು ಹೈವೇದಿಂದ. ಅಲ್ಲಿಂದ ಬಂದ್ರೆ ಗೊತ್ತಾಕತಿ ಏನು ನಮ್ಮ ಉತ್ತರ ಕರ್ನಾಟಕ ಯಾವ ರೀತಿ ಅಭಿವೃದ್ಧಿ ಹೊಂದಾಕತೈತೆ ಅಂತ. ಅದಕ್ಕೆ ಇವರೆಲ್ಲ ಬರೀ ಅಲ್ಲೇ ಕೂತ ಅಭಿವೃದ್ಧಿ ಮಾಡೋದು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ರೆ ಕೆಲಸ ಆಗೋದಿಲ್ಲ. ಅದಕ್ಕೆ ಅವ್ರು ಅಭಿವೃದ್ಧಿ ಮಾಡುವಾರಾಗ್ಯಾರು. ಅದ್ರ ಸಂಬಂಧ ಅಭಿವೃದ್ಧಿ ಮಾಡ್ಲಾರ್ದಕ್ಕೆ ನಾವು ಸಪ್ರೇಟ್ ಬೇಡ, ಇವ್ರು ಅಭಿವೃದ್ಧಿ ಮಾಡದೆ ಹೋದ್ರೆ ನಾವು ಸಪ್ರೇಟ್ ಪ್ರತ್ಯೇಕ ರಾಜ್ಯ ಮಾಡ್ಬೇಕಂತೇಳಿ ಈ ಹೋರಾಟ ಅವ್ರಿಗೊಂದು ಮುನ್ನೆಚ್ಚರಿಕೆ ಕ್ರಮ ಕೊಡಾಕ್ತಿದ್ವಿ. ಇದನ್ನ ತಿದ್ಕೊಳ್ಳಿಕ್ಕಂದ್ರೆ ನಾವು ಮುಂದಿನ ದಿನದಾಗ ಪ್ರತ್ಯೇಕ ರಾಜ್ಯ ಮಾಡ್ತೀವಿ. ನಾವು ಪಾದಯಾತ್ರೆ ಎದಕ್ಕೆ ಕೈಗೊಂಡಿದ್ದೀವಿ ಅಂದ್ರೆ ಒಂದಲ್ಲ ಒಂದು ಪ್ರಮುಖ ಒಂದು ಹದಿನೇಳು ಕಾರಣ ಅದಾವ. ಹದಿನೇಳು ಕಾರಣ ಅಂದ್ರೆ ನಮ್ಮ ನಮ್ಮ ಹಕ್ಕಿಗಾಗಿ ನಾವು ಹೋರಾಡಾಕ್ತಿದ್ವಿ. ನಾವು ಜನಪ್ರತಿನಿಧಿಗಳನ್ನ ಯಾಕೆ ಆಯ್ಕೆ ಮಾಡಿಕೊಟ್ಟಿರ್ತೀವಿ? ಪ್ರಜಾಪ್ರಭುತ್ವ ಅಂದ್ರೆ ಏನು? ಪ್ರಜಾಪ್ರಭುತ್ವ ಅಂದ್ರೆ ಜನರಿಂದ ಜನರಿಗಾಗಿ. ಆದ್ರೆ ಇಲ್ಲಿ ಏನ್ ನಡ್ದೈತಿ? ಯಾವ ಜನರಿಗೆ ಅನುಕೂಲ ಐತಿ? ಒಬ್ರಿಗೆ ಯಾರಾದ್ರೂ ಜ ಪ್ರಜೆಗಳ ಸಲುವಾಗಿ ಯಾರಾದ್ರೂ ಈಗಿನ ರಾಜಕಾರಣಿಗಳು ಜರ್ ಕರ್ತ ಅವ್ರ ಕೆಲಸ ಮಾಡಿದ್ದೇ ಆದ್ರ ನಾವು ಪಾದಯಾತ್ರೆ ಮಾಡುವಂಥದ್ದು ಕೊಳೆ ಏನಿರ್ತಿತ್ತು? ಹಾ, ಅದಕ್ಕೆ ಅವ್ರು ಮಾಡಿಲ್ಲ, ಅವ್ರು ಹಾದಿ ತಪ್ಪಿದಾರೆ. ಅದಕ್ಕೆ ನಾವು ಅದನ್ನ ತಿದ್ದಾಕ ನಾವು ಒಂದು ಒಂದು ಪಕ್ಷನ ಹೊಸದು ಮಾಡಿ ಅದಕ್ಕೆ ಪ್ರಜಾಪ್ರಭುತ್ವ ಉಳಿವಿಗಾಗಿ ಆತು, ನಮ್ಮ ಹಕ್ಕಿಗಾಗಿ. ಒಂದು ವೇಳೆ ಇವು ಎರಡೂ ಆಗ್ಲಿಕ್ಕಂದ್ರೆ ನಾವು ಪ್ರತ್ಯೇಕ ರಾಜ್ಯ ಮಾಡೋದು ಶತಸಿದ್ಧ ಅಂತ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ. ಇವತ್ತಿನ ದಿವಸ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನೆ ಹಾಗೂ ಉತ್ತರ ಕರ್ನಾಟಕ ಸೇನೆ ಎರಡೂ ಜೊತೆಯಲ್ಲಿ ಸೇರಿ ಉತ್ತರ ಕರ್ನಾಟಕ ಆಗುವಂಥ ಅನ್ಯಾಯವನ್ನು, ಉತ್ತರ ಕರ್ನಾಟಕ ಏನು ಮಲ್ತಾಯಿ ಧೋರಣೆ ತೋರ್ತಾ ಇದಾರಲ್ಲ ಈಗಿನ ರಾಜಕಾರಣಿಗಳು, ಇವ್ರದ್ದು ಇವ್ರಿಗೆ ಹೇಳಿ ಹೇಳಿ ಎಷ್ಟು ದಿವಸ ಹೇಳಿ ಹೇಳಿ ಸಾಕಾತು. ಇವ್ರು ಇದಕ್ಕೆ ಮನೆಯಲ್ಲಾರ್ದಕ್ಕ ನಾವು ಅಲ್ಲೇ ಎಷ್ಟೋ ಸಲ ಅಲ್ಲೇ ಹೋಗೋದು, ಒಂದು ಅರ್ಜಿ ಕೊಡೋದು ಬರೋದು ಮಾಡಿದ್ವಿ. ಅದೇನೂ ಸಾಧ್ಯ ಆಗ್ಲಾರ್ದಕ್ಕ ನಮ್ಮ ಸಮಸ್ಯೆಯನ್ನು ನಮ್ಮ ಜನರಿಗೆ ಫಸ್ಟ್ ತಿಳುವಳಿಕೆ ಹೇಳೋ ದೃಷ್ಟಿಯಿಂದ ನಾವು ಉತ್ತರ ಕರ್ನಾಟಕ ಏನೇನು ಅನ್ಯಾಯ ಮಾಡಾಕ್ತಾರಲ್ಲ, ಈಗ ರಾಜಕೀಯ ರಂಗದಲ್ಲಿ ಆಗಿರ್ಬೋದು, ಸಾಮಾಜಿಕದಲ್ಲಿ ಆಗಿರ್ಬೋದು, ಆರ್ ಇನ್ನೊಂದು ರೈತ ರೈತರಿಗೆ ಆಗಿರ್ಬೋದು, ಎಷ್ಟೋ ಅನ್ಯಾಯ ಮಾಡಾಕ್ತಾರೆ. ಇದು ಅನ್ಯಾಯ ನಮ್ಮ ಜನರಿಗೆ ತಿಳಿವಲ್ದು. ಯಾಕಂದ್ರೆ ನಮ್ಮ ಜನರು ಭಾಳ ಮುಗ್ಧದಾರ. ಈಗಿನ ರಾಜಕೀಯ ವ್ಯಕ್ತಿಗಳ ಮಾತು ಕೇಳಿ ಇವರು ಅವ್ರು ಅವ್ರ ಅವ್ರ ಬೆನ್ನ ಹೊಂಟಾರು. ಇದನ್ನ ನಮ್ಮ ಜನರಿಗೆ ನಮ್ಮ.